ಇವತ್ತು ಬೆಳಿಗ್ಗೆ Vlog ಶುರು ಮಾಡ್ತಾ ಇದ್ದೇವೆ. ಇವರು ದೋಸೆ ಮಾಡ್ತಾ ಇದ್ದಾರೆ, ಮುಳುಸೌತೆ ದೋಸೆ ಮಾಡ್ತಾ ಇದ್ದಾರೆ.
ಈಗ ಮುಳುಸೌತೆ ಸೀಸನ್ ನೋಡಿ, ಹಾಗೆ ಮುಳುಸೌತೆದ್ದು ಬೇರೆ ಬೇರೆ ತಿಂಡಿ ಮಾಡ್ಲಿಕ್ಕೆ ಆಗ್ತದೆ. ಹಾಗೆ ಒಂದು ದಿವಸ ಮುಳುಸೌತೆ ದೋಸೆ, ಇನ್ನೊಂದು ದಿವಸ ಮುಳುಸೌತೆ ಪಡ್ಡು, ಮುಳುಸೌತೆ ಕೊಟ್ಟಿಗೆ ಅಂತ ಹೇಳ್ತೇವೆ ನಾವು, ಬಾಳೆ ಎಲೆಯಲ್ಲಿ ಎಲ್ಲ ಮಡಚಿ ಹಾಕುವಂತದ್ದು, ಅದು ಮಾಡ್ಲಿಕ್ಕೆ ಆಗ್ತದೆ. ಈಗ ಮುಳುಸೌತೆಯದ್ದು ವಿಧ ವಿಧದ ತಿಂಡಿಗಳನ್ನು ಮಾಡ್ತಾ ಇರೋದು ನಮಗೂ ಬೋರ್ ಆಗುವುದಕ್ಕೆಲ್ಲ ಒಳ್ಳೇದಾಗ್ತದೆ. ಆಗ ಮುಳುಸೌತೆ ಸಳ್ಳಿ ಮಾಡಬಹುದು. ಮುಳುಸೌತೆಯನ್ನು ಹಾಗೆ ಕೊಚ್ಚಿ ಉಪ್ಪು ಮೆಣಸು ಹಾಕಿ ಮಾಡಿದರೆ ಊಟಕ್ಕೂ ಒಳ್ಳೇದಾಗ್ತದೆ. ಹಾಗೆ ಮುಳುಸೌತೆ ವಿವಿಧ ಖಾದ್ಯಗಳನ್ನು ಮಾಡುವುದರಿಂದ ನಮಗೆ ರಾಸಾಯನಿಕ ರಹಿತ ನಾವೇ ಬೆಳೆದಂತಹ ತರಕಾರಿಯದ್ದು ತಿಂಡಿ ಮಾಡಿದಾಗ ಆಗ್ತದೆ. ತಿಂಡಿ ಊಟಕ್ಕೆ ಸೈಡ್ ಡಿಶ್ ಆಗಿ ಎಲ್ಲ ಮಾಡ್ಲಿಕ್ಕೆ ಆಗ್ತದೆ. ಮುಳುಸೌತೆ ಪಾಯಸವೂ ಮಾಡ್ಲಿಕ್ಕೆ ಆಗ್ತದೆ. ಅದನ್ನು ಇನ್ನೊಮ್ಮೆ ಹೇಗೆ ಮಾಡೋದು ಅಂತ ತೋರಿಸ್ತೇನೆ ನಾನು. ನಾವು ಒಳ್ಳೆ ಬೆಲ್ಲ ಹಾಕಿ ಮಾಡೋದು, ಅದು ಅದು ಸಹ ಒಳ್ಳೇದಾಗ್ತದೆ. ಹಾಗೆ ಸಾಧ್ಯ ಆದಷ್ಟು ನಾವೇ ತರಕಾರಿ ಬೆಳೆದರೆ ನಮಗೆ ನಾವೇ ಬೆಳೆದ ತರಕಾರಿಯಲ್ಲಿ ಊಟ ಮಾಡ್ಬೋದು.
ನೋಡಿ, ಬೆಳಗ್ಗೆ ಈಗ ತಿಂಡಿ ಎಲ್ಲ ಆಗಿ ನಿಮಗೆ ಸಸಿ ತೋಟವನ್ನು ತೋರಿಸುವ ಅಂತ ಹೊರಟದ್ದು. ಹಾಗೆ ಮನೆ ಹಿಂದೆ ಬಂದಾಗ ಇಲ್ಲಿಯ ವಾತಾವರಣ ಯಾವ ಥರ ಈಗ ಇದೆ ಅಂತ ನೀವು ನೋಡ್ಬೋದು. ತಂಪಾದ ವಾತಾವರಣ, ಮಳೆ ಎಲ್ಲ ಬಂದು ಬಿಟ್ಟಿದೆ, ಹಾಗಾಗಿ ಆ ಥರ ಏನಿಲ್ಲ. ಇಲ್ಲಿ ಸುತ್ತಮುತ್ತ ಕೆಲಸ ಆದದನ್ನೆಲ್ಲ ನಿನ್ನೆಯ ವ್ಲಾಗಲ್ಲಿ ನೋಡಿರ್ಬೋದು ನೀವು, ಇದಕ್ಕಿಂತ ಮುಂಚೆ ಹಾಕಿದ ವ್ಲಾಗಲ್ಲಿ. ಹಾಗೆ ಸಸಿ ತೋಟ ಹೇಗಿದೆ ಅಂತೆಲ್ಲ ಕೆಲವರು ಕಮೆಂಟಲ್ಲಿ ಕೇಳಿದ್ರಿ, ಹಾಗೆ ಅದನ್ನು ತೋರಿಸುವ ಅಂತ ಈಗ ಹೊರಟದ್ದು.
ನಮ್ಮಲ್ಲಿ ಒಟ್ಟು ಮುನ್ನೂರು ಅಡಿಕೆ ಸಸಿ ಹಾಕಿದ್ದು. ಹಾಗೆ ಅದರ ಜೊತೆಗೆ ಅಲ್ಲಿ ಹಣ್ಣಿನ ಗಿಡಗಳನ್ನು ಒಂದು ಕೆಲವು ತುಂಬ ಏನೇನು ನಟ್ಟಿ ನಡೆಸಿಲ್ಲ, ಮತ್ತು ಅದುವೇ ಉಪದ್ರ ಆಗ್ತದೆ ಅಲ್ಲಿ ಆಚೆ ತಟ್ಟು ನಾವು ಮಾಡಿದ ಜಾಗಕ್ಕೆ. ಹಾಗೆ ಡ್ರಿಪ್ಪಿನ ವ್ಯವಸ್ಥೆ ಕೂಡ ಮಾಡಿದ್ದು, ಫಿಲ್ಟ್ರನ್ನು ನಾನು ತೋರಿಸಿದ್ದೆ ಅಲ್ವಾ. ಹಾಗೆ ನೋಡಿ ಗಿಡ ಎಲ್ಲ ಚೆನ್ನಾಗಿ ಬಂದಿದೆ. ಎಲ್ಲ ಡ್ರಿಪ್ಪುಗಳನ್ನು ಇನ್ನೀಗ ಮಳೆ ಹೋಗುವಾಗ ಬಿಡಿಸಬೇಕಾಗ್ತದೆ, ಮಳೆ ಶುರು ಆಗಲಿಕ್ಕಾಗುವಾಗ ಹೀಗೆ ಇಡಬೇಕಾಗ್ತದೆ, ಗೂಟ ಹಾಕಿ ಕಟ್ಟಿ ಇಡಬೇಕಾಗ್ತದೆ. ಮರ ದೊಡ್ಡಾದ ಮೇಲೆ ಆದರೆ ಅದಕ್ಕೆ ಕಟ್ಟಲಿಕ್ಕೆ ಆಗ್ತದೆ. ಮರ ಈಗ ಕೆಳಗೆ ದೊಡ್ಡ ದೊಡ್ಡ ತೋಟದಲ್ಲಿ ಮರಕ್ಕೆ ಕಟ್ಟಿದ್ದು, ಇಲ್ಲಿ ಹೀಗೆ ಗೂಟ ಹಾಕಿ ಕಟ್ಟುವ ಕೆಲಸ ಮಾಡಬೇಕಾಗ್ತದೆ. ಅಷ್ಟು ತನಕ ಸ್ವಲ್ಪ ಖರ್ಚು ಜಾಸ್ತಿ ತೋಟ ನೋಡಿಕೊಳ್ಳಿಕ್ಕೆ, ಆಮೇಲೆ ಅದಕ್ಕೆ ಕಟ್ಟಲಿಕ್ಕೆ ಆಗ್ತದಲ್ಲ, ಎಲ್ಲ ಮಾಡಿ ಕೆಳಗಿನ ತೋಟದಿಂದ ತರಬೇಕಾಗ್ತದೆ. ಹಾಗೆ ಇಲ್ಲಿ ಹಣ್ಣಿನ ಗಿಡಗಳೆಲ್ಲ ಇವೆ ನೋಡಿ.
ಹಾಗೆ ಇಲ್ಲಿ ಯಾವುದೆಲ್ಲ ಹಣ್ಣಿನ ಗಿಡ ಇದೆ ಅಂತ ಇನ್ನೊಂದು ಡೀಟೇಲ್ಡ್ ಆಗಿ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೇವೆ. ಅಲ್ಲಿ ನಮ್ಮ ಹಳೆ ರಂಬುಟಾನ್ ಮರದ ಬಗ್ಗೆ ಒಂದು ವಿಡಿಯೋ ಅವತ್ತು ಹಾಕಿದ್ವಿ ನೋಡಿ, ಆ ಮರ ಈಗ ಇಲ್ಲ, ತೋರಿಸ್ತೇನೆ ನಾನು ಇದರಲ್ಲಿ ಮತ್ತೆ. ಹಾಗೆ ಈಗ ಅಡಿಕೆ ಸಸಿ ಎಲ್ಲ ಇಲ್ಲಿ ಈ ಥರ ಚೆನ್ನಾಗಿ ಬಂದಿದೆ ನೋಡಿ.
ತೋಟಕ್ಕೆ ನಾವು ಈ ಸಲ ಹೆಚ್ಚು ಗೊಬ್ಬರ ಕೊಟ್ಟಿಲ್ಲ, ಜಾಸ್ತಿ ಕೊಟ್ಟು ಕೆಳಗಿನ ತೋಟದಾಗೆ ಆಗುದು ಬೇಡ ಅಂತ. ಅದರಲ್ಲಿ ಸಮಸ್ಯೆ ಆಗಿತ್ತು. ಅದು ಗೊಬ್ಬರ ಕೊಟ್ಟಂತಲ್ಲ, ಮಣ್ಣಿನ ಸಮಸ್ಯೆ ಅಂತಲೂ ಇತ್ತು. ಆದರೆ ಮಣ್ಣು ಪರೀಕ್ಷೆ ಮಾಡಿ ಈ ಗಿಡ ನಡೆಸಿದ್ದು ಈ ಸಲ. ಹಾಗೆ ಎಂತ ರಾಸಾಯನಿಕ ಗೊಬ್ಬರ ಕೊಟ್ಟಿಲ್ಲ ಅಷ್ಟು, ಇದು ಸಾವಯವ ಗೊಬ್ಬರವೇ ಕೊಟ್ಟದ್ದು ನಾವು ಸಸಿ ತೋಟಕ್ಕೆ.
ನೋಡಿ, ಈ ಜಾಗ ನಿಮಗೆ ನೆನಪುಂಟಾ? ಏನಾದರೂ ವ್ಯತ್ಯಾಸ ಕಾಣ್ತಾ ಇದೆಯಾ ಇಲ್ಲಿ? ನೋಡಿ, ಇಲ್ಲಿ ನಮ್ಮ ಕೆಳಗೆ ತೋಟಕ್ಕೆ ಹೋಗುವ ರೋಡ್ ಇದು. ಈ ರೋಡಿನ ಮಧ್ಯದಲ್ಲೇ ಅಲ್ಲಿ ಸೈಡಲ್ಲಿ ಒಂದು ದೊಡ್ಡ ರಂಬುಟಾನ್ ಮರ ಇತ್ತು. ಹಳೆ ಒಂದು ವಿಡಿಯೋ ಹಾಕಿದ್ದೇವೆ, ನೀವು ನೋಡಿರ್ಬೋದು ರಂಬುಟಾನ್ ಕೊಯ್ಯುವುದೆಲ್ಲ. ಆಗ ಆ ರಂಬುಟಾನ್ ಮರವನ್ನೀಗ ತೆಗೆದು ಬಿಟ್ಟಿದ್ದೇವೆ ನಾವು. ತೆಗಿಲಿಕ್ಕೆ ಮೇನ್ ಕಾರಣ ಅಂತಂದರೆ ಅಲ್ಲಿ ಮೇಲೆ ಕೆಲವು ಹಣ್ಣಿನ ಗಿಡ ಉಂಟು ಅಂತೆಲ್ಲ ಹೇಳಿದ್ದೆ ಅಲ್ಲ, ಅಲ್ಲಿ ಕ ರಂಬುಟಾನ್ ಸಸಿ ಕೂಡ ಇದೆ, ಅದನ್ನು ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೇನೆ. ಹಾಗೆ ಇಲ್ಲಿ ಆ ಮರವನ್ನೀಗ ತೆಗೆದು ಬಿಟ್ಟಿದ್ದೇವೆ. ಈ ಸಲ ಮಳೆ ಜಾಸ್ತಿ ಆದ ಕಾರಣ ಅದರಲ್ಲಿ ಹೂ ಬಿಟ್ಟದ್ದೆಲ್ಲ ಹಾಳಾಗಿಯೇ ಹೋಗಿದೆ, ಮತ್ತೆಲ್ಲ ಉದುರಿಯೇ ಹೋಗಿದೆ, ಒಂದು ಕೂಡ ಉಳಿಲೇ ಇಲ್ಲ. ಹಾಗೆ ಮತ್ತೆ ಮರ ಸಹ ಕಡ್ದು ಬಿಟ್ವಿ.
ನಾವು ಮೊದಲು ನೆಟ್ಟ ಈ ಸಸಿ ತೋಟ ನೋಡಿ ಈಗ ದೊಡ್ಡಾಗಿದೆ. ಈ ತೋಟಕ್ಕೆ ನಾವು ಗೊಬ್ಬರ ಎಲ್ಲ ಕೊಟ್ಟದ್ದು ಜಾಸ್ತಿಯಾಗಿ, ಮತ್ತು ಅದು ಮಣ್ಣಿನಿಂದಾಗಲಿಯೂ ಅಂತ ಹೇಳಿದರು, ಮಣ್ಣು ಪರೀಕ್ಷೆ ಮಾಡುವಾಗ ಹಾಗೆಯೂ ಆಯಿತು. ಅಂತೂ ಸಮಸ್ಯೆ ಆದ ತೋಟ ಇದುವೇ. ಅದಕ್ಕೆ ಈಗ ಹಾಗೆ ಎಲ್ಲ ಎಂತ ಡ್ರಿಪ್ ಹಾಕಿದ ಮೇಲೆ ನಾವೀಗ ಈ ಮಳೆಗಾಲದಲ್ಲಿ ಈಗ ಮೊನ್ನೆ ಅದಕ್ಕೆ ಒಳ್ಳೆ ಮೆಣಸು ನೆಡೆಸಿದ್ದೇವೆ. ನೋಡಿ, ಡ್ರಿಪ್ಪಿನ ಪೈಪನ್ನೆಲ್ಲ ಈ ಥರ ಕಟ್ಟಿ ಇಟ್ಟದ್ದಿಲ್ಲಿ. ಹಾಗೆ ಇದಕ್ಕೂ ಸಹ ಹಾಗೆ ಈಗ ಗೊಬ್ಬರವನ್ನೆಲ್ಲ ಹೇಳಿ ಎಂತ ತುಂಬ ಕೊಡುವುದಿಲ್ಲ, ಕಡಿಮೆಯೇ ಕೊಡುವುದು. ಆದರೂ ಕೆಲವು ಮರಗಳು ಸಮಸ್ಯೆ ಆದಂಥ ತಿರಿ ಅಲ್ಲಿ ಮೇಲೆ ಕೊಬೆ ತಿರುಗಿ ಬಗ್ಗಿ ನಿಂತಿರ್ತದೆ, ಅದೆಲ್ಲ ಕೆಲವು ಸರಿಯಾಗಿದೆ, ಕೆಲವು ಸರಿ ಇಲ್ಲ ಇನ್ನು ಕೂಡ. ಈ ಸಲ ಅಡಿಕೆ ತೊಂದರೆ ಇಲ್ಲ, ಆದರೆ ಕೊಳೆ ರೋಗ ಬಂದಿದೆ ಈ ತೋಟದಲ್ಲೂ ಸ್ವಲ್ಪ. ಅಂದರೆ ಇಲ್ಲಿ ಸೈಡಲ್ಲಿ ನಮ್ಮ ಅದೇ ತೋಟದ ಸೈಡಿನ ಗುಡ್ಡದ ಸೈಡೊಂದು ಸ್ವಲ್ಪ ಜರಿದು ಅಲ್ಲಿ ಕಣಿಗೆ ನಿಮ್ಮ ಮಣ್ಣು ಬಿದ್ದಿತ್ತು, ಅದನ್ನೆಲ್ಲ ತೆಗೆಸಿದ್ದೇವೆ ಈಗ. ಅದರಿಂದಾಗಿ ನೀರೆಲ್ಲ ತೋಟದ ಒಳಗೆ ಹೋಗಿದೆ. ಹಾಗೆ ತೋಟಕ್ಕೆ ಕೊಳೆ ರೋಗ ಆ ಜಾಗದಲ್ಲೆಲ್ಲ ಬಂದಿದೆ, ಇಡೀ ತೋಟದಲ್ಲಿ ಅಲ್ಲ. ಒಳ್ಳೆ ಮೆಣಸಿನ ಗಿಡ ಇಷ್ಟು ಸಣ್ಣದು ನೋಡಿ, ಚೆನ್ನಾಗಿದೆ. ಇದು ಕಶಿ ಒಳ್ಳೆ ಮೆಣಸಿನ ಗಿಡ, ಹಾಗೆ ಜೀವ ಹಿಡೀತದೆ ಎಲ್ಲ, ಏನು ಸತ್ತು ಹೋಗಲಿಕ್ಕಿಲ್ಲ. ನಾವು ಹೀಗೆ ನೆಟ್ಟರೆ ಅದು ಎಲ್ಲವೂ ಸಹ ಬರುವುದಿಲ್ಲ, ಕಸಿ ಆದರೆ ಎಲ್ಲನೂ ಬರುತ್ತೆ, ಕಡಿಮೆ ಸತ್ತು ಹೋಗುದು. ಈ ಸಲಲ್ಲೇ ತೋಟದ ಸೈಡಲ್ಲಿ ಸಾಗುವಾಣಿ ಮರ ಇದ್ದದ್ದು, ಉಪ್ಪಳಿಕನ ಮರ ಇದ್ದದ್ದು, ಅದರ ಗೆಲ್ಲನ್ನೆಲ್ಲ ಕಡಿಸಿತ್ತು. ಹಾಗೆ ಆ ಸೊಪ್ಪುಗಳನ್ನೆಲ್ಲ ಅಡಿಕೆ ಮರದ ಬುಡಕ್ಕೆ ಹಾಕಿಸಿದ್ದು.
ನಮ್ಮ ಇನ್ನೊಂದು ಕೆಳಗಿನ ಈ ದೊಡ್ಡ ತೋಟ ಉಂಟಲ್ಲ, ಈಗ ವಿಡಿಯೋದಲ್ಲಿ ಕಾಣುವ ತೋಟ ಅಲ್ಲ, ಆ ಕಡೆ ಇನ್ನೊಂದು ದೊಡ್ಡ ತೋಟ ಉಂಟು. ಆ ತೋಟದಲ್ಲಿ ಏನಾಗಿದೆ ಅಂದರೆ, ನಮ್ಮ ತೋಟದ ಆ ಕಡೆ ಈ ಕಡೆ ಎರಡು ಕಡೆಯೂ ಈ ಸಲ ಮಳೆಗೆಲ್ಲ ಬರೆ ಜರ್ದು, ಪ್ರತಿ ಸಲ ಆಗ್ತದೆ. ಈ ನಮ್ಮ ಬೈಲಿನ ನೀರೆಲ್ಲ ಹೋಗುದು ತೋಟದೊಳಗಿಂದಾಗಿ. ಹಾಗೆ ಏನಾಗಿದೆ, ಆ ಕಡೆ ಈ ಕಡೆ ಲ್ಯಾಂಡ್ಸ್ಲೈಡ್ ಆದ ಕಾರಣ ನೀರಿನ ಸಂಚಾರ ಇಲ್ಲದೆ ಎಲ್ಲ ನಮ್ಮ ತೋಟದಲ್ಲೇ ನೀರು ಹೊಂದಿಕೊಂಡು ನಿಂತಿದೆ. ಇದರಿಂದಾಗಿ ಏನಾಗ್ತದೆ, ಎಲ್ಲ ಗಿಡಗಳಿಗೂ ಸಮಸ್ಯೆ, ಎಲ್ಲ ಮರಗಳಿಗೂ ಸಹ. ಹೀಗೆ ಆದಾಗ ಆದರೆ ಮರ ಇನ್ನು ಬರ್ಕದಾಗೋದಿಲ್ಲ, ಬರ್ಕದಂದರೆ ಇನ್ನು ಒಳ್ಳೆಯದಾಗುವ ಸಾಧ್ಯ ಚಾನ್ಸಸ್ಸೇ ಇಲ್ಲ. ಹಾಗಾಗಿ ಈ ಥರ ಗುಡ್ಡೆಯಲ್ಲೆಲ್ಲ ಸಸಿ ತೋಟ ಎಲ್ಲ ನೆಟ್ಟು ನಾವೀಗ ಸ್ವಲ್ಪ ಅದನ್ನು ಮ್ಯಾನೇಜ್ ಮಾಡಿಕೊಳ್ತಾ ಇರೋದು. ಅಷ್ಟು ಮಾತ್ರ ಅಲ್ಲ, ಗಾಳಿ ಸಿಡಿಲಿಗೂ ಸುಮಾರು ಮರ ಎಲ್ಲ ಹೋಗಿತ್ತು. ಹಾಗಾಗಿ ಅಲ್ಲಿ ಇನ್ನು ಹೊಸ ಸಸಿ ನೆಟ್ಟು ಅದು ದೊಡ್ಡಾಗಿ ಕಾತು ಅದರಲ್ಲಿ ಬ ಅಷ್ಟೆಲ್ಲ ಮಾಡೋದು ಸಹ ಪ್ರಯೋಜನ ಇಲ್ಲ ಅಂತ ಕಂಡಿತ್ತು. ಹಾಗೆ ಇಲ್ಲಿ ಗುಡ್ಡೆಯಲ್ಲಿ ನೋಡಿ ನಮ್ಮದೊಂದು ಕಲ್ಲು ಬಾಳೆ ಸಸಿ ಉಂಟು ನೋಡಿ, ಯಾವ ಥರ ದೊಡ್ಡಾಗಿದೆ ಅಂತ. ನೋಡಿ, ಇಲ್ಲಿ ನೆಟ್ಟ ಐದಾರು ವರ್ಷ ಆಯ್ತು, ಇದುವರೆಗೆ ಒಮ್ಮೆ ಸಹ ಗೊನೆ ಹಾಕಲಿಲ್ಲ. ಆದರೆ ಬಾಳೆ ಎಲೆ ನೋಡಿ ಎಷ್ಟು ದೊಡ್ಡ ಬಾಳೆ ಎಲೆ ಸಿಗ್ತದೆ.
ನಮ್ಮ ತೋಟದ ಸೈಡಲ್ಲಿ ಸಸಿ ತೋಟ ಇಟ್ಟಲ್ಲೇ ಕೆಳಗಿಂದ, ಇದು ಗುಡ್ಡೆಯಲ್ಲಿ ಇಟ್ಟದಲ್ಲ, ಅಲ್ಲೇ ಕೆಳಗಿಂದ ತುಂಬ ಗುಡ್ಡ ಕುಸಿತ ಆಗಿದೆ. ಎಲ್ಲ ಕಡೆ ಈ ಸಲ ಆಗಿದೆ ಅಲ್ಲ ಮಳೆಗೆ, ಆ ಥರನೇ ರೋಡ್ ಸೈಡೆಲ್ಲ ನೋಡಿರ್ಬೋದಲ್ಲ, ಅದೇ ರೀತಿ ಇಲ್ಲಿ ಗುಡ್ಡ ನಮ್ಮ ಅಡಿಕೆ ಸಸಿ ನೆಟ್ಟದ್ರ ಹತ್ತಿರ ತನಕ ಗುಡ್ಡೆ ಜರಿದಿದೆ. ನಮ್ಮದೇ ಅಲ್ಲ, ಅದಲ್ಲಿ ನಮ್ಮ ಗುಡ್ಡ ಸ್ವಲ್ಪ ಸೈಡಲ್ಲಿ, ಮತ್ತೆ ಎಲ್ಲ ಅಲ್ಲೇ ಪಕ್ಕದ ಜಾಗದವರ ಗುಡ್ಡೆ ಸಹ ತುಂಬ ಉದ್ದಕ್ಕೆ ಜರಿದು ನಮ್ಮ ಅಲ್ಲಿ ಕೆಳಗೆ ನೀರು ಹೋಗುವ ತೋಡಿಗೆ ಬಿದ್ದಿದೆ. ಹಾಗೆ ನೀರು ಇಲ್ಲಿಂದವೇ ನಮ್ಮ ತೋಟದ ಅವರ ತೋಟ ಆಗಿ ನಮ್ಮ ತೋಟ ಆಗಿ ಅಲ್ಲಿ ಮತ್ತೆ ಸ್ವಲ್ಪ ಮುಂದೆ ಬರುವಾಗ ನಮ್ಮ ಕಣಿಯಲ್ಲಿ ಸಹ ಹೋಗ್ತದೆ, ತೋಟದಲ್ಲೇ ಫುಲ್ ಹೋಗ್ತಾ ಇತ್ತು ಈ ಸಲ. ಹಾಗೆ ನೋಡಿ, ಇದು ನಮ್ಮ ಜಾಗ. ಇಲ್ಲಿ ಕಲ್ಲು ಕಾಣ್ತದಲ್ಲ, ಕಂಬ ಕಾಣ್ತದೆ, ಬೇಲಿಯ ಕಂಬ, ಇದು ನಮ್ಮ ಜಾಗ. ಇಲ್ಲಿ ಈ ಜಾಗದಲ್ಲಿ ಬರೇ ಜರ್ದದ್ದು. ಇಲ್ಲಿ ಬೇಲಿ ಕಂಬ ಕಾಣ್ತದಲ್ಲ, ಇದು ಮೇಲೆ ಗುಡ್ಡೆ ಅಡಿಕೆ ಸಸಿ ತೋಟದ ಜಾಗ. ಇಲ್ಲಿಂದ ಕೆಳಗಿನ ಸೈಡಿಗೆ ಜರ್ದದ್ದು, ಅದನ್ನು ತೋರಿಸ್ತೇವೆ. ಇಲ್ಲಿ ಸಸಿ ತೋಟದ ನೋಡಿ ಒಂದು ನೋಟ ನೋಡಿ, ಕೆಳಗಿಂದ ಹೇಗೆ ಕಾಣ್ತಾ ಇದೆ ಅಂತ. ಇಲ್ಲಿ ನೋಡಿ ಜರಿದ ಜಾಗ ಇದು. ಅಲ್ಲಿ ಮೇಲಿಂದ ಆಗ ತೋರಿಸಿದ್ದು, ಇದು ಹೀಗೆ ಈ ಥರ ಜರಿದಿದೆ. ಎಲ್ಲ ಜರ್ದಲ್ಲಿ ನಮ್ಮ ತೋಡು, ನೀರು ಹೋಗುವ ತೋಡಿಗೆ ಬಿದ್ದದ್ದು.
ಇದರಿಂದಾಗಿ ಸಹಜವಾಗಿ ನೀರಿನ ಸಂಚಾರ ಯಾವ ಥರ ಇರ್ತದೆ ಎತ್ತರ ಪ್ರದೇಶದಿಂದ ತಗ್ಗು ಪ್ರದೇಶಕ್ಕೆ ಅಂತ ಒಂದು ಹೋಗುವ ಇದು ಫ್ಲೋ, ಅದು ಬ್ಲಾಕ್ ಆಗಿ ಬಿಟ್ಟಿತು. ನೋಡಿ ಇಲ್ಲೆಲ್ಲ ನೀರು ಹೇಗೆ ಇದೆ ಅಂತ ಕಾಣ್ತದಲ್ಲ,
ಇಲ್ಲೆಲ್ಲ ನೀರು ಇಡೀ ನೀರು ಹೋಗುವ ಜಾಗ ನೋಡಿ ಇಲ್ಲಿ. ಆ ಜಾಗಕ್ಕೆ ಮಣ್ಣು ಬಿದ್ದೀಗ ಅಲ್ಲೆಲ್ಲ ಎಂತ ನೀರು ಸರಿ ಹೋಗ್ತಾ ಇಲ್ಲ.
ಎಲ್ಲ ಕಡೆ ನೀರು ನೊಂದುಕೋ ಅಂತ ಹೇಳೋದು, ಹೊಂದಿಕೊಂಡಿದೆ ಅಂತ ಹೇಳೋದು.
ಇದೀಗ ಇದೀಗ ತೋಟದ ಒಳಗೆ ಇರುವುದು, ಅಲ್ಲಿ ತೋಟ ಇರುವ ಒಳಗೆಯೇ ನೀರು ನಿಂತುಕೊಂಡಿದೆ.
ಹ್ಞೂ
ಇದು ನೀರು ಹೋಗುವ ತೋಡಿ ತೋಡಿಗೆ ಮಣ್ಣು ಬಿದ್ದ ಕಾರಣ ನೋಡಿ ಇದು ತೋಟದ ಒಳಗೆ ಇರುವುದು ಈಗ ನೀರು.
ಇಲ್ಲಿ ಈ ಸೈಡ್ ಅಂತಲ್ಲ, ಇನ್ನು ಸ್ವಲ್ಪ ಆ ಕಡೆಯಲ್ಲಿ ಇನ್ನೊಂದು ಕಡೆ ಸಹ ಜರ್ದಿದೆ. ಅದು ಯಾವ ಥರ ಆಗಿದೆ ಅಂದರೆ, ನಮ್ಮ ತೋಟದ ಆ ಸೈಡಿನ ಒಂದು ಕಡೆ ಬರೆ ಜರ್ದಿದೆ ಒಬ್ಬರದ್ದು, ಈ ಕಡೆ ಸಹ ಇಲ್ಲಿ ನಮ್ಮದು ನಮ್ಮ ಹತ್ರದವರದ್ದು ಎಲ್ಲ ಸರಿದಿದೆ ಎರಡು ಕಡೆ. ಸೊ ನೀರೆಲ್ಲ ಬಂದು ನಮ್ಮ ತೋಟದಲ್ಲಿ ನಿಂತುಕೊಂಡಿದೆ.
ಇಲ್ಲಿಗ ನೋಡಿ, ಇದು ನಮ್ಮ ಇದು ನಮ್ಮ ತೋಟವಾದಿ.
ಇದಲ್ಲೇ ಹತ್ರದವರ ತೋಟ ಇದು. ಅಂದರೆ ನಮ್ಮ ತೋಟದಲ್ಲಿ ಒಂದು ಸಣ್ಣ ಸ್ವಲ್ಪ ಇದುಂಟು, ಮತ್ತು ಆ ಕಡೆ ಇದು ಹತ್ರದವರದ್ದು.
ಹಾಗೆ ಇಲ್ಲಿ ನಮ್ಮ ಈ ತೋಟದ ಹತ್ತಿರ ಇರುವ ಬೇರೆ ಜ ಎಲ್ಲ ಜಾಗವು ಕೆಳಗಿಂದ ವಾಪಸ್ಸು ಇದೆ. ನಮ್ಮ ಜಾಗದ ಎಡೆಯಲ್ಲಿರುವ ಅಲ್ಲಿ ಒಂದು ಜಾಗವೇನೇ ಇರುವುದು. ಹಾಗೆ ನಮ್ಮ ಒಟ್ಟೊಂದು ಮೂರು ನಾಲ್ಕು ತೋಟದವರ ಜಾಗ ಫುಲ್ಲು ನೀರು ಈ ಸಲ.
ಹಾಗೆ ಈಗ ವಾಪಸ್ ಮಳೆ ಶುರುವಾಗಿದೆ. ಒಂದು ಮಳೆ ಒಮ್ಮೆ ನಿಂತಿತ್ತು, ವಾಪಸ್ ಈಗ ಸೈಕ್ಲೋನ್ ಪ್ರಭಾವ ಏನೋ ಒಂದು ನಾಲ್ಕು ದಿನ ಮಳೆ ಉಂಟಂತೆ, ಬರ್ತಾ ಉಂಟು ಈಗ ಇಲ್ಲಿ ಕರಾವಳಿ ಪ್ರದೇಶದಲ್ಲಿ ಮಳೆ. ಹಾಗೆ ಬರೆ ಕುಸಿತ ಆಗಿ ಈ ಥರ ಎಲ್ಲ ಸಮಸ್ಯೆ ಆಗಿದೆ.
ಹಾಗೆ ಕೊಳೆ ರೋಗ ಈ ಸಲದ ಮಳೆಗೆ ಎಲ್ಲ ಕಡೆಯೂ ಬಂದಿದೆ ಅಂತ ಹೇಳಿದ್ದಾರೆ. ಕೆಲ ಒಬ್ಬರೇ ನಮಗೆ ಮಾತಾಡಿದವರು ನಮ್ಮಲ್ಲಿ ಇಲ್ಲ ಅಂತ ಹೇಳಿದರು ಮೊನ್ನೆ, ಆದರೆ ಹೆಚ್ಚಿನವರು ಇದೆ ಅಂತ ಹೇಳಿದ್ದಾರೆ. ನಮ್ಮಲ್ಲಿ ಬರ್ತಿರಲಿಲ್ಲ, ಮದ್ದೆಲ್ಲ ಬಿಟ್ಟದ್ದು ಸ್ಪ್ರೇ ಮಾಡಿದ್ದು ಚೆನ್ನಾಗಿ ಆಗಿತ್ತು. ಆದರೆ ನೀರೆಲ್ಲ ನಿಂತ ಕಾರಣ ಒಂದು ವಾರ ಹತ್ತು ದಿನ ಫುಲ್ ನೀರಿತ್ತು ತೋಟದಲ್ಲಿ, ಹೋಗಲಿಕ್ಕೆ ಸಾಧ್ಯ ಇಲ್ಲ ಆ ಥರ ಇತ್ತು ಜೋರು ಮಳೆ ಬರುವಾಗ. ಹಾಗೆ ನಾನು ಹೋಗಿಲ್ಲ ತೋಟಕ್ಕೆ ಅವಾಗ, ನೋಡಲಿಕ್ಕೆಲ್ಲ ಹೋಗಿರಲಿಲ್ಲ, ಸ್ವಲ್ಪ ಹುಷಾರಿರಲಿಲ್ಲ ಆ ಟೈಮಲ್ಲಿ. ಮಗ ಎಲ್ಲ ಹೋಗಿ ಬಂದಿದ್ದ, ಅವನು ಹೇಳಿದ ಫುಲ್ಲು ನೀರಿದೆ ಅಮ್ಮ ತೋಟದಲ್ಲಿ ಅಂತ.
ಹಾಗೆ ಇದೆಲ್ಲ ನಮ್ಮ ತೋಟದ ಕತೆ ನೋಡಿ. ಕಮೆಂಟಲ್ಲಿ ಕೆಲವರು ಕೇಳಿದ್ರಲ್ಲ ತೋಟವನ್ನೆಲ್ಲ ಒಮ್ಮೆ ತೋರಿಸಿ ಅಂತ, ಹಾಗೆ ಅದನ್ನೆಲ್ಲ ತೋರಿಸುವ ಅಂತ ನಾವು ವೀಡಿಯೋ ಮಾಡಿದ್ದು. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಜಾಸ್ತಿ ವೀಡಿಯೋದಲ್ಲಿ ನಮ್ಮನ್ನೇನು ತೋರಿಸಲಿಲ್ಲ, ತೋಟವನ್ನೆಲ್ಲ ತೋರಿಸ್ಕೊಂಡು ವೀಡಿಯೋ ಮಾಡಿದ್ದು. ಹಾಗೆ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹತ್ತಿರದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
It's not a game, it's a rage thing.